ನಾಲ್ಕು ಕಾಲುಂಟು, ಹಸುವಲ್ಲ. ಇನ್ನೇನು, ಒಂದು ಬಾಲ ಉಂಟು, ನಾಯಲ್ಲ. ಅಲ್ಲ, ಬಾಲ ನಾಯಿಗಲ್ಲದೆ ನನಗೆ ಇದೆ. ಅದ್ರ ಜೊತೆಗೆ ಮೂರ್ ನಾಮ ಉಂಟು, ದಾಸಯ್ಯನಲ್ಲ. ಅಲ್ಲ, ಮೂರ್ ನಾಮನ ದಾಸಯ್ಯನಲ್ಲದೆ ನಾವು ನೀವು ಹಾಕೊಳಕ್ಕಾಗುತ್ತೇನ್ರಿ? ಅದ್ರ ಜೊತೆಗೆ ಮರದಿಂದ ಮರ ಕಾರುತ್ತಂತೆ ಮಂಗವಲ್ವಂತೆ. ಅಲ್ಲ, ಈ ಹುಡುಗಿ ನನ್ನ ಮದುವೆ ಆಗ್ಬೇಕು ಅಂತ ಒಗಟ್ಟು ಹೇಳ್ದೋ ಇಲ್ಲ ಬೇಡ ಅಂತ ಹೇಳಿದ್ನೋ? ಏನೇ ಆಗ್ಲಿ, ಛೇ, ಈ ಒಗಟ್ನ ಬಿಡ್ಸಿ ಒಂದು ಮೂರ್ ಕಾಸು ಹೆಣ್ಣು ಹೇಳಿದ ಒಗಟ್ನ ಬಿಡ್ಸಕ್ಕಾಗ್ಲಿಲ್ಲ ಅಂದ್ರೆ ನಾನೊಬ್ಬ ಗಂಡ್ಸೇನ್ರಿ? ಏನೇ ಆಗ್ಲಿ, ಈ ಒಗಟ್ನ ಬಿಡ್ಸಿ ಅವಳ ಮದುವೆ ಆಗ್ಲಿಲ್ಲ ಅಂತಂದ್ರೆ ಹಾಗೆ ಆಗ್ತೀನಿ. ಹಾ, ಅಂದಾಗೆ ಯಾರೋ ಅವರಷ್ಟಕ್ಕೆ ಅವರೇ ಮಾತಾಡ್ಕೊಂಡು ಬರ್ತಾ ಇರಂಗಿದೆ. ಬರ್ಲಿ ಬರ್ಲಿ, ಅವ್ರನ್ನ ಕೇಳಿ ಉತ್ತರ ಸಿಕ್ಕರು ಸಿಗ್ಬೋದು.
ಛೇ ಛೇ, ಯಾರು ಸವಾಸ ಮಾಡಿದ್ರು ಈ ಅರೆಯದ ಹುಡುಗಿರ ಸವಾಸ ಮಾತ್ರ ಮಾಡಬಾರ್ದು. ಏನೋ ಒಂದು ಹುಡುಗಿ ಬಲೆಗೆ ಬಿತ್ತು, ನನ್ನ ಅದೃಷ್ಟ ಬದಲಾಯ್ತು ಅನ್ನುವಷ್ಟರಲ್ಲಿ ಕೈ ಬಂತುತ್ತು ಬಾಯಿ ಬರ್ದಂಗ ಆಗ್ತಾ ಇದೆ. ಇಲ್ಲಿ ಹುಡುಗಿ ಶೀಲ ಯಾವುದೇ ಕಷ್ಟ ಎಲ್ಲ ಸಿಕ್ಕುದು ಅಂದ್ರೆ ಅದಕ್ಕೋ ಬಂತಲ್ರೇ ರೋಗ, ಅದ್ಯಾವ್ದೋ ಒಗಟಂತೆ, ನಾನು ಅದನ್ನ ಬಿಡಿಸ್ಬೇಕಂತೆ, ಆಮ್ಯಾಕೆ ಅವಳು ನನ್ ಮದುವೆ ಆಯ್ತಾಳಂತೆ. ಅಲ್ಲ,
ನಮಸ್ಕಾರ.
ಓ ಬನ್ನಿ ಬನ್ನಿ, ನಾವು ಬನ್ನಿ ಅಂದು.
ಅಂದಾಗೆ ಸ್ವಾಮಿ, ಈ ನಡುಬೀದಿ ನಿಂತ್ಕೊಂಡು ಏಕಾಭಿನಯ ಪಾತ್ರ ಮಾಡ್ತಿದ್ದಲ್ಲ, ಏನ್ ಸಮಸ್ಯೆ?
ಈ ಪ್ರಪಂಚನೇ ಸಮಸ್ಯೆ ಸುಳಿ ಸಿಲುಕಿರುವಾಗ ಒಬ್ಬೊಬ್ರದ್ದೊಂದೊಂಥರ ಸಮಸ್ಯೆ, ನಮ್ದೊಂಥರ ಸಮಸ್ಯೆ, ನಿಮ್ದೊಂಥರ ಸಮಸ್ಯೆ. ಅದಿರ್ಲಿ, ತಾವ್ಯಾರು?
ನಾನೇ, ನನ್ನ ಹೆಸರು ಪಿ ಪಿ ಪತಿ ಅಂತ. ಕತೆ ಕವನ ಬರಿತೀನಿ, ಪೇಪರ್ಗೆ ಹಾಕಿಸ್ತೀನಿ.
ನೋಡಿ ಸ್ವಾಮಿ, ಹಂಗಾರೆ ನೀವು ಸಿಕ್ಕಿದ್ದು ತುಂಬಾನೇ ಒಳ್ಳೇದಾಯ್ತು ಬಿಡಿ. ಕತೆ ಕವನ ಬರೆಯೋರು ಅಂದ್ಮೇಲೆ ನೀವು ತುಂಬಾನೇ ಬುದ್ಧಿವಂತರಿರ್ಬೇಕು. ಸ್ವಾಮಿ, ನನ್ನೊಂದು ಒಗಟಿದೆ, ಬಿಡಿಸ್ತೀರಾ?
ಹಾ, ಒಗಟೆ
ಹೌದು ಸ್ವಾಮಿ, ಒಗಟೆ.
ಅವಳು ಒಗಟು, ಇವನು ಒಗಟು.
ಅದೇ ನಾಲ್ಕು ಕಾಲುಂಟು ಹಸುವಲ್ವಂತೆ.
ಒಂದ್ ನಾಮ ಉಂಟು, ದಾಸ ಏನಲ್ಲ.
ಆ ಮೂರ್ ನಾಮ ಉಂಟು, ದಾಸ ಏನು ಅಲ್ಲ.
ಮರದಿಂದ ಮರ ಕಾರುತ್ತೆ, ಮಂಗವಲ್ಲ.
ಎರಡು ಕಣ್ಣುಂಟು, ಬೆಕ್ಕು ಅಲ್ಲ.
ಅಲ್ಲ, ಎಲ್ಲ ಹೇಳ್ತಾವನಲ್ಲ ಅವನು. ಹಂಗಾರೆ ಇನ್ನೇನು ಉಳಿಸಿದ್ಯಾ? ಹಂಗಾರೆ ಎರಡು ಕಣ್ಣುಂಟು, ಬೇಕಲ್ಲ, ಅದೊಂದು ಬಾಕಿ ಉಳಿಸ್ಬಿಟ್ಟಿದ್ಯಪ್ಪ.
ಹಾಗಾದ್ರೆ ಇನ್ನೇನು?
ನಾನು ಅದನ್ನೇ ಕೇಳ್ತಿರೋದು ಸ್ವಾಮಿ, ಏನು ಅಂದಾಗೆ ನಿನ್ಗೆ ಈ ಒಗಟ್ನ ಯಾರಪ್ಪ ಹೇಳಿದ್ದು?
ಈ ಒಗಟ್ನ ಒಂದ್ ಹುಡುಗಿ ಹೇಳಿದ್ಲು.
ಹುಡುಗಿ ಅಂದ್ರೆ?
ಹುಡುಗಿ ಅಂದ್ರೆ ನನ್ನ ಲವ್ವರ್ ಹೇಳಿದ್ಲು.
ಸರಿಯಪ್ಪ, ನೀನ್ ಲವರೇ ಹೇಳಿದ್ದು. ನೋಡೋದಿಕ್ಕೆ ಹೆಂಗಿದ್ದಾಳೆ, ಪರಿಚಯ
ಹೆಂಗ ಅವಳೆ ಅಂದ್ರೆ ಚೆನ್ನಾಗವಳೆ.
ಚೆನ್ನಾಗಳ. ಸರಿಯಪ್ಪ, ಪರಿಚಯ ಹೇಳು.
ಆ ಹಂಗಾರ್ ಕೇಳು. ಅವಳಿಗೆ ಅವಳಿಗೆ ಎರಡು ಕೈಯವೇ.
ಅಯ್ಯೋ ಶಿವನೇ, ಎಲ್ರಿಗೂ
ಹೌದ್ರಿ, ನಮ್ಮ ಮನೆ ದೇವರಾಣುವೆ ಅವಳಿಗೆ ಎರಡು ಕೈನೇ ಇರೋದು.
ಓ ಗುರು, ಎಲ್ರಿಗೂ ಎರಡ್ ಕೈ ಇರ್ತಾನೆ, ಎಲ್ಲರಿಗೂ ನಾಲ್ಕು ನಾಲ್ಕು ಇದ್ದಾವೆ ಇಲ್ಲಿ.
ಯಾಕೆ ಒಬ್ರು ಒಂದೊಂದು ಕೈ ಇರಲ್ವಾ? ಅದಕ್ಕೆ ಹೆಂಗಂದೆ.
ಅದು ಸರಿ, ಅದು ಸರಿ. ಆದ್ರೂ ಬಿಟ್ಟು ಹೇಳಯ್ಯ.
ಅವಳಿಗೆ ಎರಡು ಕಾಲಿವೆ,
ಓಹೋ ಹೋ ಹೋ ಹೋ, ಮುಂದೆ ಹೇಳಯ್ಯ.
ಮುಂದಕ್ಕೆ ಒಂದು ಹೊಟ್ಟೆ ಇದೆ.
ಅದನ್ನು ಬಿಟ್ಟು ಹೇಳಯ್ಯ.
ಹಂಗೆ ನೋಡಕ್ಕೆ ಸ್ವಲ್ಪ ದಪ್ಪಕ್ಕೆ ಸಣ್ಣ ಕವಳೆ.
ಓಹೋ, ದಪ್ಪಕ್ಕೆ ಸಣ್ಣ ಕವಳೆ ಅಂದ್ರೆ?
ಅದೇ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ, ಮೀಡಿಯಂ ಆಗವಳೆ. ಹಂಗೆ ಉದ್ದಕ್ಕೆ ಕುಳ್ಳುಗವಳೆ.
ಆ ಅದು ಗೊತ್ತಾಗೋಯ್ತು ಈಗ.
ಅರ್ಥವೈತೆ ಏನು?
ಅದೇ ಉದ್ದನೂ ಇಲ್ಲ ತುಂಡನೂ ಇಲ್ಲ, ಮೀಡಿಯಂ ಸೈಜಲ್ಲಿ ಅವಳೆ
ಈಗ ಹಿಡಿದ್ರೆ ನೋಡಿ ನನ್ ಜೋಡ ಅಥವಾ ಅಲ್ಲಲ್ಲ ಜಾಡ.
ಅಂದಂಗೆ ಅವಳು, ಅವಳ ಹೆಸರು
ಅವಳ ಹೆಸರು ಶೀಲಾ ಅಂತ.
ಆ ಶೀಲಾ ಅಂತೆ.
ಹೌದ್ರಿ, ಶೀಲಾ ಅಂತಲೇ. ಅದ್ ಸರಿ, ಈ ಒಗಟ್ನ ನಿನ್ಗೆ ಯಾರು ಹೇಳ್ದವ್ರು?
ಅವಳೆ ನನ್ನ ಲವರ್ ಶೀಲಾ ಹೇಳಿದ್ದು.
ಏನೋ ಶೀಲಾ ನಿನ್ನವರ? ಶಟ ಅವಳೇನಿಲ್ವೇ ನನ್ ಲವರ್.
ಏ you set up, ಅವಳು ನನ್ನ ಲವರ್. ಅವಳು ಈ ಒಗಟ್ನ ಬಿಡಿಸ್ರೆ ನಾಳೆ ಮದುವೆ ಆಗ್ತೀನಿ ಅಂತ ಹೇಳವಳ.
ಎಲ್ಲ ಈ ಮಿಂಟ್ರಿ ನನಗೂ ಹಂಗೆ ಅಂದವಳಲ್ಲ,
ಹಂಗಾದ್ರೆ ಇಬ್ಬರು ಒಬ್ಬಳೇ ಮೇಂಟೈನ್ ಮಾಡೋಣ.
ಯಾಕಾಗ್ಬಾರ್ದು ಅಂತೀನಿ?
ಯಾವ ತರ?
ಅದೇ ಆ ಮಹಾಭಾರತದಲ್ಲಿ ದ್ರೌಪದಿಗೆ ಐದೈದು ಜನ ಗಂಡಿರ್ಲಿಲ್ವಾ? ಹಾಗೆ ನಾನು ನೀನು ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು.
ಅಡ್ಜಸ್ಟು ಅಂದ್ರೆ?
ಅದೇ ನಮ್ ಜನ ಹೋಟ್ಲಿಗೆ ಹೋದ್ರೆ ಬೈಟು ಕಾಫಿ ಕೇಳಲ್ವಾ, ಹಾಗೆ 1 by 2 ಮಾಡ್ಕೊಂಡ್ರೆ ಆಯ್ತು.
ಅರ್ಥ ಆಗ್ಲಿಲ್ಲ.
ಅರ್ಥ ಆಗಿಲ್ವಾ? ಬಾಯಿ ಕಡೆ ಹೇಳ್ಕೊಡ್ತೀನಿ. ಸೋಮವಾರ ನಾನು ಹೋಯ್ತೀನಿ,
ಓಹೋ, ಇವನು ಆ ರೋಡಲ್ಲಿ ಬರ್ತಾವನೆ. ಹಂಗಾದ್ರೆ ಕೇಳಪ್ಪ, ಮಂಗಳವಾರ ಬುಧವಾರ ಮಿಸ್ ಆಗ ನಾನು ಹೊಡಾಯ್ತೀನಿ ಹಾಗಾದ್ರೆ.
ಶುಕ್ರವಾರ ಶನಿವಾರ ನಾನೇ.
ಸರಿ, ನೀನ್ 3 ದಿನ ಹೋಯ್ತೀಯ, ನಾನು 3 ದಿನ ಹೋಯ್ತೀನಿ. ಸರಿ, ಭಾನುವಾರ ಒಂದು ಬಾಕಿ ಐತದಲ್ಲ, ಅದು
ಅಯ್ಯೋ ದಡ್ಡ, ಇಡೀ ಪ್ರಪಂಚಕ್ಕೆ ಭಾನುವಾರ ರಜಾ, ಇನ್ನು ಅವಳಿಗೆ ಬೇಡವಾ? ಬಾ, ಅವತ್ತು ಕೊಟ್ಬಿಡ.
ಗ್ಯಾರಂಟಿ ಕೊಟ್ಬಿಡೋದಾ?
ಬೇಡ, ಟೂಬು ಮಾಮ ಅವನೇ ಕ್ಯಾಟೋ.
ಬೇಡ, ಕ್ಯಾಟ್ ಅವನ್ನೆಲ್ಲ ಬಿಡು, ಅಡ್ಜಸ್ಟ್ ಮಾಡ್ಕೊಳ್ಳಿ.